ಹಲೋ ಸ್ನೇಹಿತರೆ, welcome back R K Tech Lingasugur YouTube channel. ಈ ದಿನದ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಬಗ್ಗೆ ತಿಳಿಯೋಣ. ಅಂದರೆ ಎರಡು ಸಾವಿರ ಅಮೌಂಟ್ ಬರಬೇಕಿತ್ತು ಗೃಹಲಕ್ಷ್ಮಿದು ಹದಿನಾರನೇ ಕಂತಿನ ಅಮೌಂಟು. ಸೊ ಅದನ್ನು ಪೆಂಡಿಂಗ್ ಇರೋದು ಮತ್ತು ಕೆಲವೊಬ್ಬರಿಗೆ ಪೆಂಡಿಂಗ್ ಅಮೌಂಟ್ ಬಂದಿಲ್ಲ, ಅಂದರೆ ಹದಿನೈದು, ಹದಿಮೂರು, ಹದಿನಾರು ಈ ಥರ ಕಂತಿಂದ ಅಮೌಂಟ್ ಬಂದಿಲ್ಲ. ಸೊ ಅವರು ಡಿ ಬಿ ಟಿಲಿ ಹೋಗಿ ಚೆಕ್ ಮಾಡಿದರೆ ಏನು ರೀಸನ್ ಅಂತ ಗೊತ್ತಾಗುತ್ತೆ. ಕೆಲವ್ರು ಏನು ಹೇಳ್ತಾರೆ, ನಮ್ಮದು ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದೆ, ಆದರೂ ಇನ್ನೂ ಬಂದಿಲ್ಲ ಅಂತ ಹೇಳೋರು ಇದ್ದಾರೆ. ಸೊ ಅದನ್ನು ಸರ್ಕಾರ ಏನು ಮಾಡಿದ್ದು, ಡಿಸೆಂಬರ್ ತಿಂಗಳಲ್ಲಿ ಈ ವರ್ಷ ಏನಿದೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಇಲ್ಲಿ ಪೆಂಡಿಂಗ್ ಇರೋ ಅಮೌಂಟು ಮತ್ತು ಹದಿನಾರನೇ ಕಂತಿನ ಅಮೌಂಟು ಎಲ್ಲ ಹಾಕ್ಬಿಟ್ಟು ಕ್ಲೋಸ್ ಮಾಡಿ ನೆಕ್ಸ್ಟ್ ನಾವು ಜನವರಿಯಿಂದ ಹೊಸ ರೂಲ್ಸ್ನ ತರ್ತೀವಿ ಅಂತ ಹೇಳಿದ್ದು. ಇದ್ರ ಬಗ್ಗೆ ನಾನು ವೀಡಿಯೋನು ಮಾಡಿದ್ದೆ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ಯಾವ ರೂಲ್ಸ್ ಅಂತ. ಅಂದರೆ ಮನೇಲಿ ಯಾರಾದರೂ ಗೌರ್ಮೆಂಟ್ ಎಂಪ್ಲಾಯೀಸ್ ಇದ್ದರೆ ಅವ್ರಿಗೆ ಕೊಡಲ್ಲ, ಅಂದರೆ ಅಂಥವ್ರ ವೈಫಿಗೆ ಕೊಡಲ್ಲ, ಮತ್ತು ಯಾರಾದರೂ ಜಿ ಎಸ್ ಟಿ ಪೇ ಮಾಡ್ತಾಯಿದ್ರೆ ನಿಮ್ಮದು ಇಯರ್ಲಿ ಇನ್ಕಮ್ ಇಷ್ಟೇ ಇರಬೇಕು, ಆ ಥರದ್ದೆಲ್ಲ ರೂಲ್ಸ್ನ ಹೇಳಿದರು. ಬಟ್ ಈಗ ಹದಿನಾರನೇ ಕಂತಿನ ಅಮೌಂಟು ಡಿಸೆಂಬರಲ್ಲೇ ಹಾಕ್ತೀವಿ ಅಂತೇಳಿ ಇನ್ನೂ ಬಂದಿಲ್ಲ, ಏನಿದು ಹಾಕ್ತಾರಾ ಇಲ್ವಾ ಅಂತ ಎಲ್ಲ ಮಹಿಳೆಯರಿಗೂ ಸಹ ತುಂಬ ಬೇಜಾರಿದೆ. ಏನು ಈ ಗ್ಯಾರಂಟಿನ ಸ್ಟಾಪ್ ಮಾಡಿಬಿಡ್ತಾರಾ ಏನೋ ಅಂತ ಅವರಿಗೂ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಪ್ರೆಸ್ ಮೀಟ್ ಹೋದಾಗ, ಎಲ್ಲಾದರೂ ಸಭೆಗೆ ಹೋದಾಗ ಅವ್ರ ಮೇಲೆ ತುಂಬ ಆಕ್ರೋಶವನ್ನು ಮಹಿಳೆಯರು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಸರ್ಕಾರ ಕರೆಕ್ಟಾಗಿ ನಿಭಾಯಿಸ್ತಾ ಇಲ್ಲ. ಅನ್ನಭಾಗ್ಯ ಯೋಜನೆಯೂ ಇದೆ. ಸೊ ಅದರಲ್ಲೂ ಸಹ ಏನು ಮಾಡಿದರು, ಮೊದಲೆಲ್ಲ ಅಕ್ಕಿ ಕೊಟ್ಟರು, ಆಮೇಲೆ ಅಕ್ಕಿ ಇಲ್ಲ, ನಾವು ಬೇರೆ ಕಡೆಯಿಂದ ತರಿಸ್ಬೇಕು, ಸೊ ಅಕ್ಕಿ ಬದಲು ನಾವು ಹಣ ಕೊಡ್ತೀವಿ ಅಂತ ಹೇಳಿದರು. ಸೊ ಹಣನೂ ಅಷ್ಟೇ ಒಂದು ಫೋರ್ ಫೈವ್ ಮಂತ್ಸ್ ಕರೆಕ್ಟಾಗಿ ಕೊಟ್ಟರು. ಅದಾದಮೇಲೆ ಲಾಸ್ಟ್ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಅನ್ನಭಾಗ್ಯ ಯೋಜನೆಯಿಂದ ಹಣ ಬರೋದು ಅಲ್ಲಿಗೆ ಸ್ಟಾಪ್ ಆಯಿತು. ನೆಕ್ಸ್ಟ್ ಇದು ಶಕ್ತಿ ಯೋಜನೆ ಅಂತ ಮಾಡಿದರು. ಲಾಸ್ಟ್ ಈ ಇಯರ್ಗೆ ಎಂಡ್ ಆಗುತ್ತೇನೋ ಅಂದ್ಕೊಂಡಿದ್ವಿ, ನ್ಯೂ ಇಯರಿಂದ ಏನಾದರೂ ಶಕ್ತಿ ಯೋಜನೆಯನ್ನು ತೆಗ್ದಾಕ್ತಾರೇನೋ ಅಂತ ಎಲ್ಲ ಮಹಿಳೆಯರಿಗೂ ಒಂದು ಗೊಂದಲ ಇತ್ತು. ಸೊ ಅದನ್ನು ಸಾಲ್ವ್ ಮಾಡಿದರು, ಯಾವುದೇ ಕಾರಣಕ್ಕೂ ಶಕ್ತಿ ಯೋಜನೆ ನಿಲ್ಲಲ್ಲ ಅಂತ. ಬಟ್ ಅದ್ರ ಬದಲಿಗೆ ಯಾವುದೋ ಸ್ಮಾರ್ಟ್ ಕಾರ್ಡ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಏನೇನು ಮಾಡ್ತಾರೆ, ಮಾಡೋದೆಲ್ಲ ಅಪ್ಡೇಟ್ ಮಾಡಲಿ, ಓಕೆ. ಬಟ್ ಇದರಿಂದ ತುಂಬ ತೊಂದರೆ ಆಗ್ತಾ ಇದೆಯಲ್ಲ, ಮಹಿಳೆಯರಿಗೆ ಬರಬೇಕಾದ ದುಡ್ಡು ಬರ್ತಾ ಇಲ್ಲ, ಅನ್ನಭಾಗ್ಯ ಯೋಜನೆ ದುಡ್ಡು ಬರ್ತಾ ಇಲ್ಲ. ಈ ಥರ ಸಿಚುವೇಶನ್ನ ಮಹಿಳೆಯರು ನೋಡ್ತಾ ಇದ್ದಾರಲ್ಲ, ಅವರಿಗೂ ಸಹ ಅಷ್ಟೇ ತುಂಬ ಆಕ್ರೋಶ ಬರುತ್ತೆ. ಮತ್ತು ಯಾರಿಗಾದರೂ ಕಾಮನ್ ಅಲ್ವಾ, ಇದು ನಮ್ಮ ಹಕ್ಕು, ಈಗ ಇಷ್ಟು ದಿನ ಎಲ್ಲ ಹಾಕಿ ವಾಪಸ್ ಈಗ ಹಾಕಿಲ್ಲ ಅಂದರೆ ಹೇಗೆ, ಅಂದರೆ ಇದು ಸ್ಟಾರ್ಟಿಂಗ್ ಒಂದು ವರ್ಷ ಎರಡು ವರ್ಷ ಮಾತ್ರನಾ ಇವ್ರ ಗ್ಯಾರಂಟಿಗಳು, ಕೊನೆವರೆಗೂ ಇರಲ್ವಾ ಅಂತೆಲ್ಲ ನಾವು ನೋಡಿದ್ವಿ. ಆಮೇಲೆ ಇಲ್ಲಿವರೆಗೂ ಮಹಿಳೆಯರು ಮೂವತ್ತು ಸಾವಿರ ರೂಪಾಯಿನ ಲಾಭವನ್ನು ಪಡೆದಿದ್ದಾರೆ. ಅಂದರೆ ಈ ಗೃಹಲಕ್ಷ್ಮಿಯ ಯೋಜನೆಯಿಂದ ಮಹಿಳೆಯರ ಖಾತೆಗೆ ಮೂವತ್ತು ಸಾವಿರ ಜಮಾ ಆಗಿದೆ. ಅಂದರೆ ಹದಿನೈದು ಕಂತಿಂದು ಜಮಾ ಆಗಿದೆ ಅಲ್ವಾ. ಸೊ ಕೆಲವರಿಗೆ ಕೆಲ ಬೆರಳೆಣಿಕೆಯಷ್ಟು ಮಹಿಳೆಯರಿಗೆ ಹದಿನೈದನೇ ಕಂತಿನ ಅಮೌಂಟ್ ಜಮಾ ಆಗಿಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಸಹ ಜಮಾ ಆಗಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಶೇಕಡ ತೊಂಬತ್ತರಷ್ಟು ಮಹಿಳೆಯರು ಲಾಭವನ್ನು ಪಡೆದುಕೊಂಡಿದ್ದಾರೆ. ಏನು ಗೃಹಲಕ್ಷ್ಮಿ ಯೋಜನೆಯ ಗ್ಯಾರಂಟಿ ಇದೆಯಲ್ಲ, ಇದರಿಂದ ಶಿವಮೊಗ್ಗದಲ್ಲಿ ಶೇಕಡ ತೊಂಬತ್ತರಷ್ಟು ಮಹಿಳೆಯರು ಲಾಭವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಕೆಲವರು ಏನು ಮಾಡಿದ್ದಾರೆ, ಮನೆಗೆ ಐಟಮ್ಸ್ ತೊಗೊಂಡಿದ್ದಾರೆ, T V, fridge, washing machine. So ಅವರಿಗೆಲ್ಲ ಏನು ಬೇಕು ಅದನ್ನು ಮನೆ ಬಳಕೆಗಾಗಿರ್ಬೋದು ಆ ಥರ. ಇನ್ನು ಕೆಲವು ಮಹಿಳೆಯರು ಏನು ಮಾಡಿದ್ದಾರೆ, ಅವರ ಒಂದು ಜೀವನಕ್ಕೆ ಏನೇನು ಬೇಕಾಗುತ್ತೆ ಅದನ್ನು ತೊಗೊಂಡಿದ್ದಾರೆ. ಅಂದರೆ ಕೆಲವೊಬ್ಬರು ಹೊಲದಲ್ಲೆಲ್ಲ ಬೋರ್ವೆಲ್ ಹಾಕ್ಸೋದು ನೀವು ನ್ಯೂಸಲ್ಲಿ ನೋಡಿರ್ಬೋದು. ಯಾರೋ ಅತ್ತೆ ಸೊಸೆ ಇಬ್ಬರು ಸೇರಿಕೊಂಡು ಇಬ್ಬರಿಗೂ ಬರೋ ದುಡ್ಡು ತೊಗೊಂಡು ಹೊಲದಲ್ಲಿ ಬೋರ್ ಹಾಕ್ಸಿದಾರಂತೆ, ಅದು ನಿಮಗೂ ಗೊತ್ತಿರುತ್ತೆ. ಇನ್ನು ಕೆಲವರು ಏನು ಮಾಡಿದ್ದಾರೆ, ಈಗೆಲ್ಲ ಶಕ್ತಿ ಯೋಜನೆ ಇದೆಯಲ್ಲ, ಅದಕ್ಕೆ ಎರಡು ಸಾವಿರ ಬಂದರೆ ಎರಡು ಸಾವಿರ ತೊಗೊಳ್ಳೋದು, ಕರ್ನಾಟಕದಲ್ಲಿರುವಂಥ ದೇವಸ್ಥಾನಗಳಿಗೆ ಅವರ ಗೆಳೆಯ ಅಥವಾ ಗೆಳತಿ ಅವ್ರ ಜೊತೆಗೆ ಹೋಗಿ ಸುತ್ತಾಡ್ಕೊಂಡು ಬರೋದು, ಈ ಥರನೂ ಆಗಿದೆ. ಅವ್ರ ಊರಲ್ಲಿರುವಂತಹ ಮಹಿಳೆಯರಿಗೆಲ್ಲ ಸಂಘ ಕಟ್ಕೊಂಡು ನಾವು ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ಫಿಕ್ಸ್ ವಾರಕ್ಕೊಂದು ಟ್ರಿಪ್ ಅಂತೂ ಹೊಡೆದೇ ಹೊಡಿತಾರೆ. ನಾನು ನೋಡೋ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ ಆಧಾರ್ ಕಾರ್ಡಿನ ಬಂದ ಮೇಲೆ ಸುಮಾರು ಜನ ಸುಮಾರು ಕಡೆ ಓಡಾಟ, ಅನ್ನೆಸೆಸರಿ ಓಡಾಟ ಮಾಡ್ತಾ ಇದ್ದಾರೆ. ಅದರಿಂದ ಸರ್ಕಾರಕ್ಕೆ ಏನು ಲಾಸ್ ಏನಿಲ್ಲ, ಬಟ್ ಏನಾಗುತ್ತೆ, ಬೇರೆಯವರಿಗೆಲ್ಲ ತೊಂದರೆ ಆಗುತ್ತೆ. ಈಗ ಏನಾದರೂ ನೀಡಿದರೆ ಮಾತ್ರ ಪ್ರಯಾಣ ಮಾಡೋದ್ರಲ್ಲಿ ಒಂದು ಅರ್ಥ ಇದೆ. ಯಾವಾಗೋ ಒನ್ ಟೈಮ್ ಹೋಗಲಿ, ತಿಂಗಳಲ್ಲಿ ಒನ್ ಟೈಮ್ ಆ ಥರ ಹೋಗಿ ನೋಡ್ಕೊಂಬರಲಿ. ಬಟ್ ವಾರ ವಾರ ಹೋಗೋದು, ಒಂದಿನ ಬಿಟ್ಟು ಒಂದಿನ ಹೋಗೋದು, ಈ ಥರ ಹೋದಾಗ ಬಸ್ಸಲ್ಲಿ ಶಾಲಾ ಮಕ್ಕಳಿಗಾಗಿರ್ಬೋದು, ಕಾಲೇಜ್ ಮಕ್ಕಳಿಗಾಗಿರ್ಬೋದು, ಮತ್ತು ವಯಸ್ಸಾದವರೆಲ್ಲ ಅಡ್ಡಾಡ್ತಿರ್ತಾರೆ, ಅಂಥವರಿಗೆಲ್ಲ ತೊಂದರೆ ಆಗುತ್ತೆ. ಗೃಹಲಕ್ಷ್ಮಿ ಅಮೌಂಟು ಯಾವ ದಿನಾಂಕಕ್ಕೆ ಬರ್ಬೋದು, ಈ ಬರುತ್ತಾ ಇಲ್ವಾ ಅಂತ ಕೇಳ್ತಾ ಇದ್ದೀರಲ್ವ? ಸೊ ಇದು ಬಂದೇ ಬರುತ್ತೆ. ಈಗ ಹದಿನಾರನೇ ಕಂತಿನ ಹಣ ಬಾಕಿ ಉಳಿದಿದ್ದು, ಈ ಹಣ ಯಾವಾಗ ಬರುತ್ತೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ಈಗ ಸಂಕ್ರಾಂತಿ ಹಬ್ಬ ಬಂತು, ಎಲ್ಲರೂ ಸಹ ಈಗೂ ಹಾಕಿಲ್ಲ ಅಂದರೆ ಕಾಂಗ್ರೆಸ್ ಸರ್ಕಾರದ ಮೇಲೆ ತುಂಬ ಆಕ್ರೋಶ ಹೊರಗಾಕ್ತಾರೆ. ಇನ್ನೇನಾದರೂ ಅವ್ರ ಸಭೆಗೆ ಏನಾದರೂ ಹಾಕಿದ್ರೆ ಮತ್ತೆ ಕಲ್ತೂರಾಟ ಮಾಡಿದರೂ ಮಾಡಿರ್ಬೋದು, ಆ ಥರ ಇರುತ್ತೆ. ಹಾಗಾಗಿ ಸರ್ಕಾರ ಇದೇ ಜನವರಿ ತಿಂಗಳಲ್ಲಿ ಲಾಸ್ಟ್ ಹೇಳಿದ್ದೆ ನಾನು ಹತ್ತನೇ ತಾರೀಕು ಬರುತ್ತೆ ಅಂತ. ಅಂದರೆ ಈಗ ಆ ಡಿ ಬಿ ಟಿ ಪುಷ್ ಆಗಿದೆ ಅಮೌಂಟು, ಬಟ್ ಯಾವಾಗ ನಮ್ಮ ಮಹಿಳೆಯರ ಖಾತೆಗೆ ಜಮಾ ಆಗುತ್ತೆ ಅಂತ ನೋಡೋದಾದರೆ ಇದೀಗ ಹದಿನಾರನೇ ಕಂತಿನ ಹಣ ಬಾಕಿ ಉಳಿದಿದ್ದು, ಈ ಹಣ ಜನವರಿ ಹದಿನಾಲ್ಕರಂದು ಜಮಾ ಆಗಲಿದೆ ಎಂದು ತಿಳಿಸಿದ್ದಾರೆ. ಯಾರು ತಿಳಿಸಿದ್ದಾರೆ? ಈ ಎಲ್ಲರೂ ಇದೇ ಥರ ಹೇಳ್ತಾರೆ, ಯಾವಾಗ ಆಗೋದು ಯಾವಾಗಿಲ್ಲೋ ಅಂತ ನಿಮಗೂ ಒಂದು ಡೌಟ್ ಇದ್ದೇ ಇರುತ್ತೆ. ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾದಂತಹ ಸಿ ಎಸ್ ಚಂದ್ರಭೂಪಾಲ್ ಸರ್ ಅವರು ತಿಳಿಸಿದ್ದಾರೆ. ಸೊ ಇವ್ರು ಹೇಳ್ತಾರೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅಮೌಂಟ್ ಜಮಾ ಆಗುತ್ತೆ. ಯಾಕಂದರೆ ಈಗ already D B T push ಆಗಿದೆ. ಸೊ ನಿಮ್ಮ ಖಾತೆಗೆ ನೇರವಾಗಿ ಬಂದು ಹಣ ಜಮಾ ಆಗೋದೊಂದು ಬಾಕಿ ಇದೆ. ಅದೊಂದಾದರೆ ಮಹಿಳೆಯರು ಅರ್ಧ ಕೂಲ್ ಆಗ್ತಾರೆ. ಯಾಕಂದರೆ ಹದಿನಾರನೇ ಕಂತಿನ ಅಮೌಂಟ್ ಬರುತ್ತೆ, ನೆಕ್ಸ್ಟ್ ಅವರಿಗೆ ಹದಿನೇಳು ಬರುತ್ತೆ ಅಂತ ನನ್ನ ನಂಬಿಕೆ ಇರುತ್ತೆ. ಬಟ್ ಈಗ ಹೊಸ ವರ್ಷದಿಂದ ಹೊಸ ರೂಲ್ಸ್ ಮಾಡಿದ್ದಾರೆ, ನಮ್ದು ಏನಾದರೂ ಪ್ರಾಬ್ಲಮ್ ಇದೆಯಾ ಆ ಥರ ಹೋಗಿ ಡೈಲಿ ಹೆಣ್ಮಕ್ಳು ಬ್ಯಾಂಕಿಗೆ ಹೋಗಿ ಬಂದಿದೆಯಾ ಅಂತ ಚೆಕ್ ಮಾಡ್ತಾರೆ, ನಮ್ಮದು ಆಧಾರ್ ಕಾರ್ಡ್ ಏನಾದರೂ ಅಪ್ಡೇಟ್ ಆಗಿದೆಯಾ ಇಲ್ಲ ನೋಡಿ ಅಂತ ಹೇಳ್ತಾರೆ. ಸೊ ಈ ಥರ ಇದ್ದಾಗ ಮಹಿಳೆಯರಿಗೂ ಸಹ ಒಂದು ಭಯ ಇರುತ್ತೆ, ನಮ್ಮದೇನಾದರೂ ಪ್ರಾಬ್ಲಮ್ ಇದೆಯೇನೋ ಅದಕ್ಕೆ ಬಂದಿಲ್ವೇನೋ ಅಂತ. ನೀವು ಭಯ ಪಡೋ ಅವಶ್ಯಕತೆ ಇಲ್ಲ. ಇಷ್ಟು ದಿನ ಯಾವ ಥರ ಬಂದಿದೆಯೋ ಅದೇ ಥರ ನಿಮ್ಮ ಖಾತೆಗೆ ಬರುತ್ತೆ. ನೀವು ಈಗ ಯಾವ ಮೊಬೈಲ್ ನಂಬರ್ ಕೊಟ್ಟಿದ್ದೀರೋ ಅದೇ ಅದೇ ಮೊಬೈಲ್ ನಂಬರ್ ಇರಲಿ. ಯಾಕಂದರೆ ಮತ್ತೆ ನೀವು ಚೇಂಜ್ ಮಾಡೋದಾದರೆ, ಇಲ್ಲಾಂದರೆ ಬ್ಯಾಂಕ್ ಪೋಸ್ಟ್ ಆಫೀಸಲ್ಲಿ ಬಾ ನೀವು ಅಕೌಂಟ್ ಮಾಡಿದರೆ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಲಾಸ್ಟ್ ಒಂದು ತ್ರೀ ಮಂತ್ಸ್ ಬ್ಯಾಕ್ ಪೋಸ್ಟ್ ಆಫೀಸೆಲ್ಲ ಫುಲ್ ಆಗ್ತಿತ್ತು. ಯಾರೋ ಹೇಳಿದ್ರಂತೆ ಪೋಸ್ಟ್ ಆಫೀಸಲ್ಲಿದ್ದರೆ ಗೃಹಲಕ್ಷ್ಮಿ ಅಮೌಂಟ್ ಬರುತ್ತೆ ಅಂತ. ಮಹಿಳೆಯರು ಬೆಳಗ್ಗೆಯಿಂದ ಸಂಜೆವರೆಗೂ ನಿಂತ್ಕೊಂಡು ನಿಂತ್ಕೊಂಡು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿಸಿದ್ರು. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಈಗ ಪ್ರೆಸೆಂಟ್ ಯಾವ ಅಕೌಂಟ್ ಇತ್ತು ನೋಡಿ ಲಾಸ್ಟ್, ಅದೇ ಅಕೌಂಟ್ ಇರಲಿ, ಅದೇ ಅಕೌಂಟ್ಗೆ ಬಂದು ಇದಾಗುತ್ತೆ. ನೀವು ಮೊಬೈಲ್ ನಂಬರ್ ಆಗಲಿ ಅಥವಾ ಅಕೌಂಟ್ ಬ್ಯಾಂಕ್ ಅಕೌಂಟ್ ಆಗಲಿ ಚೇಂಜ್ ಮಾಡಿಸೋದು, ಆ ಥರ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಸೊ ಜನವರಿ ಹದಿನಾಲ್ಕಕ್ಕೆ ನಿಮ್ಮೆಲ್ಲರ ಖಾತೆಗೂ ಸಹ ಎರಡು ಸಾವಿರ ರೂಪಾಯಿ ಹಣ ಬಂದು ಜಮಾ ಆಗುತ್ತೆ. ಅದು ಹದಿನಾರನೇ ಕಂತಿನ ಅಮೌಂಟ್. ಹಾಗೆ ಏನಾದರೂ ಪೆಂಡಿಂಗ್ ಇರುವ ಅಮೌಂಟ್ ಇದ್ದರೆ ಅದು ಸಹ ಬಂದು ಜಮಾ ಆಗುತ್ತೆ ಅಂತ ಹೇಳ್ತೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you.